ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನಿನ್ನ ಕೆಲಸ ನೀನು ಮಾಡು. ಆದರೆ ಈಗ ನಡೆದಿದ್ದರ ಬಗ್ಗೆ ಅಮ್ಮನ ಹತ್ರ ಏನೂ ಹೇಳಬೇಡ ಅಷ್ಟೆ ಎಂದವ ಮನೆಯ ಗೇಟ್ ದಾಟಿದ. ಅವಳೊಂದು ಮಾತು ಆಡಲಿಲ್ಲ. ಕಾರಿನಿಂದ ಇಳಿದು ಮನೆಯ ಒಳ ಬಂದಾಗ ದೊಡ್ಡ ಹಾಲ್ ಬಿಟ್ಟು ಅಡಿಗೆ ಮನೆಯ ಬಳಿ ಇದ್ದ ಚಿಕ್ಕ ಹಾಲ್ನಲ್ಲಿ ಶರಾವತಿ ಮತ್ತು ಪದ್ಮಜ್ಜಿ ಕುಳಿತಿದ್ದರು. ಭಾರ್ಗವ್ನ ಹಿಂದೆಯೇ ನಡೆದು ಬಂದ ಪೂರ್ಣಳನ್ನು ಕಂಡವರು, ಪೂರ್ಣ ಬಾರಮ್ಮ ಎಂದರು ಪದ್ಮಜ್ಜಿ ಖುಷಿಯಿಂದ. ಭಾರ್ಗವ್, ಏನಿದು ನಿನ್ನ ಶರ್ಟ್ ಎಲ್ಲ ಕಲೆಯಾಗಿದೆ ಕೇಳಿದರು ಶರಾವತಿ ಅವನತ್ತ ಗಮನ ಹರಿಸಿ. ಏನಿಲ್ಲ ಅಮ್ಮ, ಆಫೀಸ್ನಲ್ಲಿ ಏನೋ ಓಲ್ಡ್ ಸ್ಟಾಕ್ ನೋಡೋದಕ್ಕೆ ಹೋಗಿ ಧೂಳಾಗಿದೆ ಸುಳ್ಳಾಡಿದ ಏನನ್ನೂ ಹೇಳದೆ. ಪೂರ್ಣ ಅವನನ್ನೇ ನೋಡಿದಳು. ಇವಳನ್ನ ನೀನು ಕರ್ಕೊಂಡು ಬಂದೇನು ಕೇಳಿದರು ಅಜ್ಜಿ ಪೂರ್ಣಳನ್ನು ನೋಡುತ್ತಾ. ಹಾಂ ಅಜ್ಜಿ, ದಾರಿ ಮಧ್ಯೆ ಅವಳ ಸ್ಕೂಟಿ ಕೆಟ್ಟು ನಿಂತಿತ್ತು, ನಮ್ಮನೆಗೆ ಬರ್ತಿದ್ಲು ಕರ್ಕೊಂಡು ಬಂದೆ ಎಂದನವ. ಅವನ ಮಾತು ನಂಬಿದ ಶರಾವತಿಯವರು, ಪೂರ್ಣ ನಿಂತ್ಕೊಂಡೇ ಇದೆಯಲ್ಲ, ಬಾ ಕೂತ್ಕೋ ಕರೆದರು ನಿಂತವಳನ್ನು. ಅವಳ ಮೊಗದಲ್ಲಿ ಎಂದಿನಂತೆ ಕಳೆಯೇ ಇರಲಿಲ್ಲ. ಅವಳ ಗಮನವೆಲ್ಲ ಭಾರ್ಗವ್ನ ಮೇಲಿತ್ತು. ಶರಾವತಿಯವರ ಮಾತಿಗೆ ಅವರ ಮುಂದೆ ನಡೆದು ನಿಂತವಳು, ಆಂಟಿ, ನೀವು ಹೇಳಿರೋ ಥರ ಬಾಕ್ಸ್ ರೆಡಿ ಮಾಡಿದ್ದೀನಿ. ಸ್ಯಾಂಪಲ್ ತೋರಿಸೋದಕ್ಕೆ ಅಂತ ಬಂದೆ. ನೀವು ನೋಡಿ ಓಕೆ ಅಂದರೆ ನಾನು ಎಲ್ಲ ತಯಾರಿ ಮಾಡ್ತೀನಿ ಆಂಟಿ ಎಂದವಳು ಮಾತು ಮುಗಿಸುವಷ್ಟರಲ್ಲಿ ನಾಲ್ಕು ಬಾರಿ ಭಾರ್ಗವ್ನನ್ನು ನೋಡಿದ್ದಳು ತಿರುಗಿ. ಹೌದಾ, ಕೊಡು ಎಂದ ಶರಾವತಿಯವರು ಅವಳ ಕೈಯಲ್ಲಿದ್ದ ಬಾಕ್ಸ್ ಹಿಡಿದು ಅದರಿಂದ ಒಂದು ಲಡ್ಡು ಹಿಡಿದು ಬಾಯಿಗಿಟ್ಟರು. ಎಂದಿನಂತೆ ಅದೇ ಬಾಯಿ ಚಪ್ಪರಿಸುವ ರುಚಿ. ತುಂಬ ಚೆನ್ನಾಗಿದೆ ಪೂರ್ಣ, ಅಪ್ರೂವ್ ಮಾಡ್ತೀನಿ ನಾನು ಈ ಲಡ್ಡುನ ಎಂದರು ಶರಾವತಿ ಅವಳನ್ನೇ ನೋಡುತ್ತಾ. ಅವರ ಮೊಗದಲ್ಲಿ ನಗುವಿತ್ತು ಕೊನೆಯ ಮಾತು ಹೇಳುವಾಗ. ಅದು ರುಚಿ ನೀನು ಹೇಳೋದಕ್ಕಿಂತ ಭಾರ್ಗವ್ ಹೇಳಿದ್ರೇನೆ ಚಂದ ಶರಾವತಿ. ಅವನಿಗೆ ಲಡ್ಡು ಕೊಡು, ಅವನು ರುಚಿ ನೋಡಿ ಹೇಳ್ತಾನೆ ಎಂದರು ಪದ್ಮಜ್ಜಿ. ಸರಿಯಾಗಿ ಹೇಳಿದೆ ಅಜ್ಜಿ. ಈ ಭಾರ್ಗವ್ ಓಕೆ ಅನ್ನೋವರೆಗೂ ಯಾವುದು ಈ ಮನೆಯಲ್ಲಿ ಒಪ್ಪಿಗೆ ಆಗೋದಿಲ್ಲ ಅನ್ನೋದು ಕೆಲವರಿಗೆ ಗೊತ್ತಾಗಬೇಕು ಪೂರ್ಣಳನ್ನೇ ನೋಡುತ್ತಾ ಎಂದವ ಮುಂದೆ ಬಂದು ಬಾಕ್ಸ್ನಲ್ಲಿದ್ದ ಲಡ್ಡು ತೆಗೆದುಕೊಂಡ. ಅವ ಬಾಯಿಗಿಡುವ ಮೊದಲೇ ಅವನ ಜೇಬಿನಲ್ಲಿದ್ದ ಫೋನ್ ರಿಂಗಾಯಿತು. ಹಿಡಿದು ಕಿವಿಗಿಟ್ಟವ, ಹೇಳು ಆಯುಷ್ ಎಂದ. ಅಣ್ಣ, ಮೊದಲು ಟಿವಿನಲ್ಲಿ ಬರ್ತಿರೋ ನ್ಯೂಸ್ ನೋಡು ಎಂದ ಅವಸರಿಸಿ. ಭಾರ್ಗವ್ ಕೈಯಲ್ಲಿದ್ದ ಲಡ್ಡು ಬಾಕ್ಸ್ನಲ್ಲಿಟ್ಟು ತಕ್ಷಣ ಮುಂದಿದ್ದ ಟಿವಿಯ ರಿಮೋಟ್ ಒತ್ತಿ ನ್ಯೂಸ್ ಚಾನಲ್ ಹಚ್ಚಿದ. ಬ್ರೇಕಿಂಗ್ ನ್ಯೂಸ್: ಶರ್ಮಾ ಇಂಡಸ್ಟ್ರಿಯ ಭಾರ್ಗವ್ ಶರ್ಮಾನ ಹೊಡೆದಾಟ ರಸ್ತೆಯ ಮಧ್ಯದಲ್ಲಿ ಎಂಬುದನ್ನು ಓದುತ್ತಲೇ ಎದ್ದು ನಿಂತರು ಶರಾವತಿ ಆಶ್ಚರ್ಯದಿಂದ. ಭಾರ್ಗವ್ಗೇನೂ ಅಚ್ಚರಿ ಆಗಲಿಲ್ಲ ಇದರಿಂದ. ಓ, ಇದಕ್ಕೇನಾ ಸಾಹೇಬ್ರ ಅಂಗಿಯೆಲ್ಲ ಕೊಳೆಯಾಗಿರೋದು ಎಂದವರು ಗಂಭೀರವಾಗಿ ಬಿಟ್ಟರು ತಕ್ಷಣ ಅವನತ್ತ. ಅವ ಮಾತನಾಡದೆ ತಲೆ ತಗ್ಗಿಸಿದ. ಅವನ ಹೊಡೆದಾಟವೇ ಅವರಿಗಾಗದು. ಅದಕ್ಕಾಗಿಯೇ ಅವ ಪೂರ್ಣಳಿಗೆ ಏನೂ ಹೇಳಬೇಡ ಅಂದಿದ್ದ. ಆದರೆ ಯಾರೋ ಮಾಡಿದ್ದ ವಿಡಿಯೋದಿಂದ ಸುದ್ದಿ ಹರಡಿಬಿಟ್ಟಿತ್ತು ಆಗಲೇ.
ರಸ್ತೆಯಲ್ಲೇ ನಾಲ್ಕು ಜನರನ್ನು ಥಳಿಸಿದ ಭಾರ್ಗವ್ ಶರ್ಮಾ. ಕಾರಣ ಹೇಳದೆ ಅವ ಹೊಡೆದಿದ್ದರ ವಿಡಿಯೋ ತೋರಿಸುತ್ತಾ ಪದೇ ಪದೇ ಹೇಳುತ್ತಿದ್ದರು ಟಿವಿಯಲ್ಲಿ ನ್ಯೂಸ್ ರಿಪೋರ್ಟರ್. ಶರು, ಮೊದ್ಲು ಕಾರಣ ಏನು ಅಂತ ಕೇಳು ಎಂದರು ಪದ್ಮಜ್ಜಿ. ಇನ್ನೇನಿರುತ್ತೆ ಅತ್ತೆ, ಅವ್ರ ಜೊತೆ ಏನಾದ್ರೂ ಕಿರಿಕಿರಿ ಮಾಡ್ಕೊಂಡಿರ್ತಾನೆ ಇವನು ಎಂದರು ಅವನತ್ತ ನೋಡಿ ರೇಗುತ್ತ. ಆಂಟೀ ಎಂದು ಸತ್ಯ ಹೇಳಲು ಬಾಯಿ ತೆರೆದಳು ಪೂರ್ಣ. ಅವಳನ್ನೇ ನೋಡಿದ ಭಾರ್ಗವ್ ಏನೂ ಹೇಳಬಾರದೆಂಬಂತೆ ಸನ್ನೆ ಮಾಡಿದ ಕಣ್ಣಲ್ಲೇ. ಪೂರ್ಣ ಬಾಯಿ ಮುಚ್ಚಿದಳು. ನನ್ನ ಮರ್ಯಾದೆ ತೆಗ್ದು ಯಾಕ್ ನನ್ನ ಹೊಟ್ಟೆ ಉರಿಸ್ತಿದೀಯ ಭಾರ್ಗವ್ ಹೀಗೆ? ಚೀರಿದರು ಅವನನ್ನೇ ನೋಡುತ್ತ. ಅವ ಏನೊಂದೂ ಮಾತನಾಡದೆ ತಿರುಗಿ ಮೆಟ್ಟಿಲು ಹತ್ತಿದ. ಭಾರ್ಗವ್ ಕೂಗಿದರು ಶರಾವತಿ. ಅವ ಅವರ ಧ್ವನಿ ಕೇಳಿಯೂ ಕೇಳದಂತೆ ಹೊರಟುಬಿಟ್ಟ. ನೋಡಿ ಅತ್ತೆ ಅವನ ಕೊಬ್ಬನ್ನ ಎಂದರು ಶರಾವತಿ ಪದ್ಮಜ್ಜಿಯತ್ತ ನೋಡುತ್ತ. ಕಾಮುಕರ ಹೆಡೆಮುರಿ ಕಟ್ಟಿದ ಭಾರ್ಗವ್ ಶರ್ಮಾ ಎಂಬ ದೊಡ್ಡದಾದ ಅಕ್ಷರಗಳೊಂದಿಗೆ ಆಗ ಹೇಳಿದರು ಟಿವಿಯಲ್ಲಿ. ಈಗ ಶರಾವತಿಯವರಿಗೆ ಮತ್ತೊಂದು ಆಶ್ಚರ್ಯವಾಯಿತು. ಯಾರೋ ಹುಡುಗಿಯರನ್ನು ಈ ನಾಲ್ವರು ರೇಗಿಸಿದ್ದಕ್ಕೆ ಅವರ ಮೈ ಮೂಳೆ ಮುರಿದಿದ್ದಾರೆ ಭಾರ್ಗವ್ ಎಂದಳು ರಿಪೋರ್ಟರ್ ಮತ್ತೆ. ನೋಡು, ನಾನು ಹೇಳಿಲ್ವಾ ಅವನು ಕಾರಣ ಇಲ್ಲದೆ ಏನೂ ಮಾಡೋದಿಲ್ಲ ಶರು, ನೀನು ಅವನನ್ನ ಯಾವಾಗ್ಲೂ ತಪ್ಪಾಗಿ ತಿಳ್ಕೋತೀಯ ಎಂದರು ಪದ್ಮಜ್ಜಿ. ಆಂಟಿ, ಆ ಹುಡುಗಿ ಬೇರೆ ಯಾರೂ ಅಲ್ಲ, ನಾನೇ ಎಂದಳು ಪೂರ್ಣ. ಅವಳಿಗೆ ಭಾರ್ಗವ್ನನ್ನು ಅವರು ತಪ್ಪಾಗಿ ತಿಳಿದದ್ದು ಇಷ್ಟವಾಗಲಿಲ್ಲ. ಹಾಗಾಗಿ ಅವನ ಮಾತು ಮೀರಿ ಹೇಳಿಯೇ ಬಿಟ್ಟಳು ರಸ್ತೆಯಲ್ಲಿ ನಡೆದಿದ್ದನ್ನು. ಎಲ್ಲ ಕೇಳಿದ ಶರಾವತಿ ಕುಸಿದು ಕುಳಿತರು ಸೋಫಾದಲ್ಲಿ, ಮಗನನ್ನು ತಪ್ಪಾಗಿ ತಿಳಿದೆನಲ್ಲ ಎಂಬ ಪಶ್ಚಾತ್ತಾಪದಲ್ಲಿ. ಅಷ್ಟರಲ್ಲಿ ಬಟ್ಟೆ ಬದಲಾಯಿಸಿ ಫೋನಿನಲ್ಲಿ ಮಾತನಾಡುತ್ತ ಮೆಟ್ಟಿಲಿಳಿದು ಬಂದ ಭಾರ್ಗವ್. ಬರ್ತಿದೀನಿ ಕಂಟಿ ಈಗ ಅಲ್ಲಿಗೆ, ಮೊದ್ಲು ಆ ನ್ಯೂಸ್ ಸ್ಟಾಪ್ ಮಾಡೋದಕ್ಕೆ ಹೇಳು ಎಂದು ಫೋನಿನಲ್ಲಿ ಮಾತು ಮುಗಿಸಿ ಕಾಲ್ ಕಟ್ ಮಾಡಿದವ ನಾನು ಸ್ಟೇಷನ್ನಿಗೆ ಹೋಗ್ಬರ್ತೀನಿ ಎಂದ ಶರಾವತಿಯವರನ್ನೇ ನೋಡುತ್ತ. ಅವರ ನೋಟ ಅವನತ್ತ ಮಮತೆಯಿಂದಿತ್ತು. ಅವರ ಕಣ್ಣುಗಳಲ್ಲಿ ನೀರು ತುಂಬಿತ್ತು ಮಾತನಾಡದಾದರೂ. ಪೂರ್ಣನ್ನ ಹಾಗೆ ಮನೆಗೆ ಡ್ರಾಪ್ ಮಾಡ್ಬಿಡು ಭಾರ್ಗವ್, ಅವಳ ಸ್ಕೂಟಿ ಬೇರೆ ಇಲ್ವಲ್ಲ ಎಂದರು ಪದ್ಮಜ್ಜಿ ಪರಿಸ್ಥಿತಿ ಅರಿತು ಅವಳನ್ನು ಮನೆಗೆ ಕಳುಹಿಸುವ ವ್ಯವಸ್ಥೆಯತ್ತ ಗಮನಕೊಟ್ಟು. ನಾನು ಆಟೋದಲ್ಲಿ ಹೋಗ್ತೀನಿ ಅಜ್ಜಿ, ಪರವಾಗಿಲ್ಲ ಎಂದಳು ಪೂರ್ಣ. ಒಬ್ಳೇ ಹೋಗೋದು ಬೇಡ ಪೂರ್ಣ, ಇಷ್ಟೆಲ್ಲ ಆದ್ಮೇಲೂ ನಿನ್ನನ್ನು ಒಬ್ಳೇ ಕಳಿಸಿಕೊಡೋದಿಲ್ಲ ನಾನು ಎಂದರು ಅಜ್ಜಿ. ಭಾರ್ಗವ್ ಸುಮ್ಮನೆಯೇ ನಿಂತಿದ್ದ. ಪೂರ್ಣ ಅವನನ್ನೇ ನೋಡಿದಳು. ಅವಳನ್ನೊಮ್ಮೆ ನೋಡಿದ ಭಾರ್ಗವ್ ಹೊರನಡೆದ. ಅವಳು ಅವನ ಹಿಂದೆ ನಡೆದಳು ಶರಾವತಿಯವರಿಗೆ ಹೊರಡುವುದಾಗಿ ಹೇಳಿ. ಅವಳು ಹೊರಬರುವಷ್ಟರಲ್ಲಿ ಅವ ಕಾರ್ ಹತ್ತಿ ಕುಳಿತಿದ್ದ ಆಗಲೇ. ಅವನ ಪಕ್ಕದಲ್ಲಿ ಹತ್ತಿ ಕುಳಿತವಳು ಮತ್ತೆ ಅವನನ್ನು ದಿಟ್ಟಿಸಿದಳೊಮ್ಮೆ. ಬಟ್ಟೆ ಬದಲಾಯಿಸಿ ಶುಭ್ರವಾಗಿದ್ದನವ. ಮಾತನಾಡದೆ ಕೀ ತಿರುಗಿಸಿದ ಭಾರ್ಗವ್. ಕಾರ್ ಮನೆಯ ಗೇಟ್ ದಾಟಿ ರಸ್ತೆ ಹಿಡಿಯಿತು. ನೀನ್ಯಾಕೆ ನಿನ್ನ ತಾಯಿಗೆ ನಿಜ ಹೇಳ್ಲಿಲ್ಲ? ಕೇಳಿದಳು ಅವನನ್ನೇ ನೋಡುತ್ತ ಮೌನ ಮುರಿದು. ಕೆಲವು ಸೆಕೆಂಡುಗಳು ಸುಮ್ಮನಿದ್ದವ ಅವರು ನಂಬೋದಿಲ್ಲ ನನ್ನ ಮಾತನ್ನ ಎಂದ ದಾರಿ ನೋಡುತ್ತ. ಯಾಕೆ? ಕೇಳಿದಳು ಕುತೂಹಲದಿಂದ. ಅವಳಿಗೆ ಅವರಿಬ್ಬರ ನಡುವಿನ ಸಂಬಂಧ ಏನೋ ವಿಚಿತ್ರ ಎನ್ನಿಸಿತ್ತು ಈ ಬಾರಿ. ಅವ ಉತ್ತರಿಸಲಿಲ್ಲ. ಆದ್ರೆ ನಾನು ಹೇಳ್ದೆ ಎಲ್ಲಾನೂ ಅವ್ರ ಮುಂದೆ ಎಂದಳು. ಆಗಲೂ ಅವ ಉತ್ತರಿಸಲಿಲ್ಲ. ಅವನಿಗೆ ಬೇಸರವಾಗಿತ್ತು. ತನ್ನ ತಾಯಿ ಕ್ಷಣ ಯೋಚಿಸದೆ ತನ್ನ ಮೇಲೆಯೇ ತಪ್ಪು ಹೊರಿಸಿದರಲ್ಲ ಎಂದು. ಹಾಗಾಗಿ ಸುಮ್ಮನಿದ್ದ ಮಾತನಾಡದೆ. ಅವಳೂ ಮಾತನಾಡದೆ ಸುಮ್ಮನೆ ಕುಳಿತಳು.
ಮನೆ ದಾರಿ ಹೇಳು ಎಂದ ಮುಖ್ಯರಸ್ತೆಗೆ ಬಂದಾಗ. ಪೂರ್ಣ ಮನೆಯ ಅಡ್ರೆಸ್ ಹೇಳಿದಳು. 10 ನಿಮಿಷದಲ್ಲಿ ಕಾರ್ ಅವಳ ಮನೆಯ ದಾರಿಯಲ್ಲಿತ್ತು. ಅವಳ ಮನೆಯ ಕ್ರಾಸಿನ ರಸ್ತೆಯಲ್ಲಿ ಕಾರ್ ನಿಲ್ಲಿಸೆಂದಾಗ ಅವ ಕಾರ್ ನಿಲ್ಲಿಸಿದ. Thanks ಎಂದಳು ಮತ್ತೆ. ಅವಳನ್ನು ನೋಡದೆ ನೇರ ನೋಟ ನೆಟ್ಟು ಕುಳಿತಿದ್ದ ಅವ. ಪೂರ್ಣ ಏನೊಂದೂ ಮಾತನಾಡದೆ ಕಾರಿನಿಂದ ಕೆಳಗಿಳಿದು ಅವನನ್ನೇ ನೋಡಿದಳು ಅವ ಮಾತನಾಡುವನೇನೋ ಎಂದು. ಅವ ಅವಳತ್ತ ನೋಡದೆ ನಡೆದುಬಿಟ್ಟ. ನಿಧಾನವಾಗಿ ಮನೆಗೆ ನಡೆದು ಬಂದ ಪೂರ್ಣ ಮನೆಯ ಒಳಗೆ ಕಾಲಿಡುತ್ತಿದ್ದಂತೆ ಪೂರ್ಣ ಈಗ ಬಂದೇನು? ಸ್ಕೂಟಿ ಶಬ್ದ ಕೇಳಿಸ್ಲೇ ಇಲ್ಲ ಎಂದರು ಗಿರಿಧರ್. ಸ್ಕೂಟಿ ಕೆಟ್ಟಿತ್ತು ಅಪ್ಪ, ಅದಕ್ಕೆ ಗ್ಯಾರೇಜ್ಗೆ ಕೊಟ್ಟಿದ್ದೀನಿ ಎಂದಳು ಒಳಬಂದು. ಪೂರ್ಣ ಇಲ್ನೋಡೆ ಪದ್ಮುನ್ ಮೊಮ್ಮಗ ರಸ್ತೆಯಲ್ಲಿ ಹೇಗೆ ಫೈಟ್ ಮಾಡಿದಾನೆ ಅಂತ. ಯಾರೋ ನಾಲ್ಕು ಜನ ಹುಡುಗೀನ ಚುಡಾಯಿಸಿದ್ರಂತೆ, ಅದಕ್ಕೆ ಅವರಿಗೆ ಸರಿಯಾಗಿ ಹೊಡೆದು ಬುದ್ಧಿ ಕಲಿಸಿದಾನೆ ಎಂದಿತು ಲಕ್ಷ್ಮಜ್ಜಿ ಟಿವಿ ನೋಡುತ್ತ. ಮುಂದೆ ಬಂದು ಟಿವಿ ನೋಡುತ್ತ ನಿಂತಳು ಪೂರ್ಣ. ಅವ ಅವರನ್ನು ಹೊಡೆದಿದ್ದರ ವಿಡಿಯೋ ಪದೇ ಪದೇ ತೋರಿಸುತ್ತಿದ್ದರು. ತಾನೇ ಆ ಹುಡುಗಿ ಎಂದು ಅವಳಿಗೆ ಹೇಳಬೇಕೆನ್ನಿಸಲಿಲ್ಲ ಆತಂಕಗೊಳ್ಳುವರೆಂದು. ಆ ಹುಡುಗಿ ಯಾರೋ ಪಾಪ, ಅವಳ ಮುಖ ಕಂಡಿಲ್ಲ ಸದ್ಯಕ್ಕೆ ಇದರಲ್ಲಿ ಎಂದಿತು ಅಜ್ಜಿ. ಆಗ ಭಾರ್ಗವ್ ತನ್ನ ಕೈ ಹಿಡಿದು ಕಾರಿನಲ್ಲಿ ಕೂರಿಸಿದ್ದು ನೆನಪಾಯಿತು. ಬಹುಶಃ ಇದಕ್ಕೇ ಅನ್ಸುತ್ತೆ ಭಾರ್ಗವ್ ನೀನು ನನ್ನನ್ನು ಕಾರ್ನಲ್ಲಿ ಕೂರಿಸಿದ್ದು ಎಂದುಕೊಂಡಳು ಮನದಲ್ಲೇ. ಪೂರ್ಣ ಕೈಕಾಲು ತೊಳ್ಕೊಂಡು ಬಾ ಹೋಗು, ಊಟ ಮಾಡುವಂತೆ ಎಂದರು ವರುಣ. ಅವರ ಮಾತಿಗೆ ಎಚ್ಚೆತ್ತು ಕೋಣೆಯ ಒಳನಡೆದವಳ ತಲೆಯ ತುಂಬ ಭಾರ್ಗವನೇ ಇದ್ದ. ಪೂರ್ಣಳನ್ನು ಮನೆಗೆ ತಲುಪಿಸಿ ಸ್ಟೇಷನ್ನಿಗೆ ಬಂದಿದ್ದ ಭಾರ್ಗವ್ ಅಲ್ಲಿ ಆ ನಾಲ್ವರ ಮೇಲೂ ಕಂಪ್ಲೇಂಟ್ ಬರೆದುಕೊಟ್ಟಿದ್ದ. ಆಯುಷ್ ಕೂಡ ಬಂದಿದ್ದ ಅಲ್ಲಿಗೆ. ನ್ಯೂಸ್ ನೋಡಿದ್ದ ಆಯುಷ್ ಕಂಟಿಗೆ ಕರೆ ಮಾಡಿ ಎಲ್ಲ ವಿಷಯ ತಿಳಿದುಕೊಂಡವನೇ ಮೊದಲು ಸ್ಟೇಷನ್ನಿಗೆ ಬಂದಿದ್ದ. ಕಂಟಿ, ನೀನು ಕಾರ್ ತಗೊಂಡು ಮನೆಗೆ ಹೋಗು, ನಾನು ಆಯುಷ್ ಬರ್ತೀವಿ ಆಮೇಲೆ. ಅಮ್ಮ ಅಜ್ಜಿ ಕೇಳಿದ್ರೆ ಹೇಳು ಸ್ಟೇಷನ್ನಿನಿಂದ ಹೊರಬಂದಾಗ ಎಂದ ಭಾರ್ಗವ್ ಕಾರ್ ಕೀ ಅವನತ್ತ ಚಾಚಿದ. ಸರಿ ಅಣ್ಣ ಎಂದ ಕಂಟಿ ಅಲ್ಲಿಂದ ನಡೆದ. ಭಾರ್ಗವ್ನ ದಣಿದ ಮೊಗ ನೋಡಿದ ಆಯುಷ್ಗೆ ಅರ್ಥವಾಯಿತು ಏನೋ ಮಾತಿದೆಯೆಂದು. ಇನ್ನು ಕಂಟಿಯನ್ನು ಕಳುಹಿಸಿದನೆಂದರೆ ತನ್ನ ಜೊತೆ ಹೇಳಿಕೊಳ್ಳುವ ಮಾತಿದೆಯೆಂದು ತಿಳಿಯಲು ಅವನಿಗೆ ಸಮಯ ಬೇಕಿಲ್ಲ. ಹೋಗೋಣ್ವಾ ಆಯು ಎಂದ ಭಾರ್ಗವ್ ಕಾರಿನ ಬಳಿ ನಡೆದು. ಹಾ ಅಣ್ಣ ಎಂದ ಆಯುಷ್ ಕಾರ್ ಹತ್ತಿ ಡ್ರೈವರ್ ಸೀಟಿನಲ್ಲಿ ಕುಳಿತ. ಅವನ ಪಕ್ಕದಲ್ಲಿ ಕುಳಿತ ಭಾರ್ಗವ್ ಲಾಂಗ್ ಡ್ರೈವ್ ಹೋಗೋಣ ಎಂದ. ಆಯುಷ್ ಕಾರ್ ಸ್ಟಾರ್ಟ್ ಮಾಡಿ ನಡೆದ ಸುಮ್ಮನೆ. ಭಾರ್ಗವ್ ಸೀಟಿಗೆ ತಲೆ ಆನಿಸಿ ಕಣ್ಮುಚ್ಚಿದ. ಅಂದು ನಡೆದಿದ್ದೆಲ್ಲವೂ ಕ್ಷಣ ಕಣ್ಮುಂದೆ ಹಾದು ಹೋಯಿತು. ಅದರಲ್ಲಿ ಅವನಿಗೆ ಕಾಡಿದ್ದು ಎರಡು ವಿಷಯ. ಒಂದು ತಾನು ಪೂರ್ಣಳ ಕೈ ಬಿಗಿಹಿಡಿದು ಅವಳಿಗೆ ನೋವುಂಟು ಮಾಡಿದ್ದು. ಇನ್ನೊಂದು ಶರಾವತಿಯವರು ಏನೊಂದೂ ಯೋಚಿಸದೆ ತನ್ನ ಮೇಲೆ ತಪ್ಪು ಹೊರಿಸಿದ್ದು. ಶಾಂತವಾಗಿದ್ದವ ತನ್ನ ಮನದ ಜೊತೆ ಮಾತಿಗಿಳಿದ. ಆಯುಷ್ ಏನೊಂದೂ ಮಾತನಾಡದೆ ಕಾರ್ ಡ್ರೈವ್ ಮಾಡುತ್ತಿದ್ದ. ಒಂದು ಸಾರಿಗೋಸ್ಕರ ಆ ಹುಡುಗಿಗೆ ಅಷ್ಟು ನೋವು ಕೊಡೋದು ನಿನಗೆ ಸರಿ ಅನ್ಸುತ್ತಾ ಭಾರ್ಗವ್? ಪ್ರಶ್ನಿಸಿತು ಮನ.
ಅವಳು ನನ್ನನ್ನ ಅಹಂಕಾರಿ ಅಂತಾಳೆ. ಪದೇ ಪದೇ ಕೆಣಕ್ತಾಳೆ. ನನ್ನ ಮುಂದೆನೇ ಧೈರ್ಯ ಪ್ರದರ್ಶನ ಮಾಡ್ತಾಳೆ ಉತ್ತರಿಸಿದ ಇವ ಮನದಲ್ಲೇ. ಆದರೆ ಇವತ್ತು ನೀನು ನಡ್ಕೊಂಡಿದ್ದ ರೀತಿ ತಪ್ಪು ಭಾರ್ಗವ್. ನಿನ್ನ ತಾಯಿ ನಿನಗೆ ಈ ಸಂಸ್ಕಾರ ಕಲಿಸ್ಕೊಟ್ಟಿಲ್ಲ ಎಂದಿತು ಮನ. ಹೌದು, ಅದಕ್ಕೆ ಇವತ್ತು ನನ್ನ ಮೇಲೆ ನನಗೇ ಬೇಸರ ಆಗಿದೆ. ಅವಳು ನಿನಗೆ ಕೇಳಬೇಕಿರೋ ಸಾರಿನ ನೀನೇ ಕೇಳಬೇಕು ಭಾರ್ಗವ್ ಈಗ ಅವಳ ಮುಂದೆ. ಆ ಧೈರ್ಯನೇ ಬರಲಿಲ್ಲ ನನಗೆ. ಅದಕ್ಕೆ ಅವಳನ್ನು ನೋಡೋದಕ್ಕೂ ಆಗಲಿಲ್ಲ ನನ್ನಿಂದ ಎಂದ. ಅವಳನ್ನು ಮನೆಗೆ ತಲುಪಿಸುವಾಗ ಈ ಕಾರಣಕ್ಕಾಗಿಯೇ ಸುಮ್ಮನಿದ್ದ ಅವ ಅವಳತ್ತ ನೋಡದೆ. ಈ ಅಹಂಕಾರಿ ಭಾರ್ಗವ್ ಅವಳು ಸಾರಿ ಕೇಳೋದ್ಕಿಂತ ಮೊದಲು ಸಾರಿ ಕೇಳೋದಿಲ್ಲ. ಅವಳು ಮಾಡಿರೋ ಚಾಲೆಂಜ್ನಲ್ಲಿ ನೀನು ಸೋಲೋದಿಲ್ಲ ಅವನ ಅಹಂ ಮಾತನಾಡಿತು. ಅಣ್ಣಾ ಕರೆದ ಆಯುಷ್. ಒಳಮನಸ್ಸಿನ ಮಾತುಗಳಿಂದ ಎಚ್ಚೆತ್ತ ಭಾರ್ಗವ್ ಕಣ್ತೆರೆದು ದಾರಿ ನೋಡಿದ. ಆಗಲೇ ಕಾರ್ ಊರನ್ನು ದಾಟಿತ್ತು. ಯಾಕೆ ಬೇಜಾರಾಗಿದೀಯಾ? ಅವ ಹೇಳದಿದ್ದರೆ ಕೇಳದೆ ಇರುವುದಿಲ್ಲ ಆಯುಷ್. ಅಮ್ಮನ ಮನಸ್ಸಲ್ಲಿ ನಾನು ಯಾವಾಗಲೂ ತಪ್ಪು ಮಾಡ್ತೀನಿ ಅನ್ನೋದೇ ಇದೆ ಅಲ್ವಾ ಆಯು? ಕೇಳಿದ ರಸ್ತೆ ನೋಡುತ್ತಲೇ ಕುಳಿತು. ಅಷ್ಟು ಬೇಗ ಯಾರ ಮುಂದೆಯೂ ಅವ ಎಂದೂ ಮನ ಬಿಚ್ಚಿಡುವವನಲ್ಲ. ಇಲ್ಲ ಅಣ್ಣ, ಆ ಥರ ಏನಿಲ್ಲ ಎಂದ ಆಯುಷ್ ಅವನನ್ನು ಸಮಾಧಾನಿಸಲೇಬೇಕು. ನನ್ನ ಸಮಾಧಾನಕ್ಕೆ ಹೇಳಬೇಡ ನೀನು. ಅಣ್ಣ. ಮಾತನಾಡುತ್ತಿದ್ದ ಆಯುಷ್ ಫೋನ್ ರಿಂಗಾಯಿತು. ರಿಸೀವ್ ಮಾಡಿ ಸ್ಪೀಕರ್ ಆನ್ ಮಾಡಿದ. ಹೇಳು ಅಮ್ಮ. ಎಲ್ಲಿದ್ದೀರಾ ಆಯು ನೀವಿಬ್ರು? ಕಂಟಿ ಹೇಳ್ದ ಇಬ್ರು ಆಮೇಲೆ ಬರ್ತೀವಿ ಅಂದ್ರಂತೆ. ಹಾಂ ಅಮ್ಮ, ಹಾಗೆ ಹೊರಗಡೆ ಬಂದಿದ್ವಿ ಎಂದ ಆಯು ಭಾರ್ಗವನತ್ತ ಒಮ್ಮೆ ನೋಡಿ. ರಾತ್ರಿ ಆಗಿದೆ, ಬೇಗ ಬಂದ್ಬಿಡಿ ಮನೆಗೆ ಎಂದರು ಕಾಳಜಿಯಿಂದ. ಅವರ ಧ್ವನಿ ಎಂದಿನಂತಿರಲಿಲ್ಲ. ಅದು ಇವರಿಬ್ಬರಿಗೂ ತಿಳಿಯದೇ ಇರಲಿಲ್ಲ. ಹಾಂ ಅಮ್ಮ ಎಂದ ಆಯುಷ್. ಭಾರ್ಗವ್ ಬೇಜಾರು ಮಾಡ್ಕೊಂಡಿಲ್ಲ ತಾನೇ ಆಯು? ನಾನು ಯೋಚನೆ ಮಾಡದೆ ರೇಗ್ಬಿಟ್ಟೆ ಅವನ ಮೇಲೆ ಮೆತ್ತನೆಯ ಧ್ವನಿಯಲ್ಲಿ ಎಂದ ಶರಾವತಿಯವರಿಗೂ ತಮ್ಮ ಮೇಲೆ ಬೇಸರವಾಗಿತ್ತು. ಆದರೆ ಅವರ ಈ ಪ್ರೀತಿ ಸಾಕಿತ್ತು ಭಾರ್ಗವ್ ಸರಿಹೋಗಲು. ಇಲ್ಲ ಅಮ್ಮ, ನಾನು ಬೇಜಾರಾಗಿಲ್ಲ. ನೀನು ಅಜ್ಜಿ ಊಟ ಮಾಡಿ ಮಲಗಿ, ನಾವು ಊಟ ಮಾಡ್ಕೊಂಡು ಬರ್ತೀವಿ ಎಂದ ಭಾರ್ಗವ್. ಅವನ ಧ್ವನಿ ಕೇಳಿದ ಶರಾವತಿಯವರು ಏನೊಂದೂ ಮಾತನಾಡದೆ ಕಾಲ್ ಕಟ್ ಮಾಡಿದರು. ನೋಡ್ದೆಲ್ಲ ಅಣ್ಣ ನೀನೇ, ಅಮ್ಮನೇ ಬೇಜಾರಾಗಿದ್ದಾರೆ ಅಂತ ಎಂದ ಆಯುಷ್. ಅದು ಭಾರ್ಗವನಿಗೂ ತಿಳಿದಿದ್ದರಿಂದ ಕೊಂಚ ಸಮಾಧಾನವಾದ ಅವ. ಅವನ ಮೇಲೆ ಅವರಿಗಿದ್ದ ಪ್ರೀತಿ ಕಂಡಿತ್ತು ಅವರ ಮಾತಲ್ಲಿ. ಊಟ ಮಾಡಿಕೊಂಡು ಮನೆಗೆ ಹೋಗೋಣ ನಡಿ ಎಂದ ಮತ್ತೆ ಸಹಜವಾಗಿ. ಆಯುಷ್ ಕಾರ್ ತಿರುಗಿಸಿದ. ನನ್ನಣ್ಣ ಏನು ಅಂತ ಎಲ್ರಿಗೂ ಗೊತ್ತಿದೆ ಅಣ್ಣ. ಅದನ್ನು ನೀನು ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ಬೇಸರ ಆಗೋ ಅವಶ್ಯಕತೆನೂ ಇಲ್ಲ ಎಂದ ಆಯುಷ್. ಭಾರ್ಗವನ ಮನ ನಿರಾಳ ಈಗ. ಅವನ ತಾಯಿಯ ಪ್ರೀತಿಯ ಮುಂದೆ ಉಳಿದೆಲ್ಲವೂ ಅವನಿಗೆ ಲೆಕ್ಕಕ್ಕಿಲ್ಲದ್ದು. ಪೂರ್ಣಳನ್ನು ಆ ಕ್ಷಣ ಮರೆತು ಅವ ಆಯುಷ್ ಜೊತೆ ನಗುತ್ತಾ ಸಮಯ ಕಳೆದ. ಇಬ್ಬರೂ ಊಟ ಮಾಡಿ ಮನೆಯ ದಾರಿ ಹಿಡಿದರು ಮತ್ತೆ ಮಾತನಾಡುತ್ತಾ. ಆದರೆ ಪೂರ್ಣ ಭಾರ್ಗವನ ನೆನಪಲ್ಲಿ ನಿದ್ದೆಗೆ ಜಾರದೆ ಎಚ್ಚರವಾಗಿಯೇ ಇದ್ದಳು. ಶರಾವತಿ ಆಂಟಿಗೆ ಯಾಕೆ ನಿನ್ನ ಮೇಲೆ ಕೋಪ? ನೀನು ಯಾಕೆ ಅವ್ರ ಜೊತೆ ಪ್ರೀತಿಯಿಂದ ಮಾತಾಡೋದಿಲ್ಲ? ನಿನ್ನೆ ನಿಮ್ಮ ಮನೆಯಲ್ಲಿ ನನ್ನ ಮುಂದೆನೂ ಅವ್ರ ಜೊತೆ ಹಾಗೆ ಮಾತಾಡಿದೆ. ಇವತ್ತು ಅವರು ನಿನ್ನ ಮೇಲೆ ಅಷ್ಟೊಂದು ಕೋಪ ಮಾಡಿಕೊಂಡು ಮಾತಾಡಿದರು. ಏನಾಗಿದೆ ಅಂತ ಕೇಳದೇನೆ ಅವರು ನಿನ್ನನ್ನೇ ಅಪರಾಧಿ ಮಾಡಿದರು ನೇರವಾಗಿ. ನಿಮ್ಮಿಬ್ಬರ ಮಧ್ಯೆ ಏನೋ ಹೇಳದ ಮಾತಿದೆ ಅನ್ನಿಸ್ತು ನನಗೆ. ಅವರು ನಿನ್ನ ಮಾತನ್ನು ನಂಬೋದಿಲ್ಲ ಅಂದೆ. ಯಾಕೆ ಅಂತ ಕೇಳಿದರೆ ನೀನು ಹೇಳಲಿಲ್ಲ.
ತನ್ನಲ್ಲೇ ಎಂದುಕೊಂಡ ಪೂರ್ಣ ಮಗ್ಗಲು ಬದಲಿಸಿದಳು. ಆ ರಾತ್ರಿ ಸಮಯ ಕಳೆದರೂ ಇನ್ನೂ ನಿದ್ದೆ ಸುಳಿದಿರಲಿಲ್ಲ ಅವಳಿಗೆ. ನಡೆದ ಘಟನೆಯ ಸಣ್ಣ ಭಯವಿತ್ತು ಇನ್ನೂ. ಭಾರ್ಗವ್ ತನ್ನನ್ನು ಕಾಪಾಡಿದ್ದರ ಕೃತಜ್ಞತೆ ಇತ್ತು ಮನದಲ್ಲಿ. ನಾನು ಅಂದ್ಕೊಂಡಷ್ಟು ಕೆಟ್ಟವನಲ್ಲ ಭಾರ್ಗವ್. ಅವನಲ್ಲೂ ಒಬ್ಬ ಒಳ್ಳೆ ಮನುಷ್ಯ ಇದ್ದಾನೆ. ಇವತ್ತು ಅವನು ನನ್ನನ್ನು ಕಾಪಾಡಿದಾನೆ. ಅವನಿಗೆ ಹೆಣ್ಣಿನ ಮೇಲೆ ಗೌರವ ಇದೆ ಅಂತ ಗೊತ್ತು. ಆದರೆ ಅಷ್ಟೊಂದು ಅಹಂಕಾರ ಯಾಕೋ ಎಂದುಕೊಂಡವಳು ಅವ ಹಿಡಿದಿದ್ದ ತನ್ನ ತೋಳನ್ನು ನೋಡುತ್ತಾ ಸ್ಪರ್ಶಿಸಿದಳು. ಅಂದು ಅವ ಹೋಟೆಲ್ನಲ್ಲೂ ತನ್ನನ್ನು ಕಾಪಾಡಿ ಕೋಟ್ ಹೊದಿಸಿದ್ದರ ನೆನಪಾಗಿತ್ತವಳಿಗೆ. ಜೊತೆಗೆ ಅವನ ಜೊತೆ ಕಳೆದ ಕ್ಷಣಗಳೆಲ್ಲ ಒಮ್ಮೆ ಮರುಕಳಿಸಿ ಅವನ ಮೇಲೆ ನವಿರಾದ ಭಾವನೆಯೊಂದು ಮೂಡಿತ್ತು. ಅವನಲ್ಲೂ ಒಂದು ಒಳ್ಳೆಯ ಮನಸ್ಸಿದೆ ಎಂದು ಅರ್ಥವಾಗಿತ್ತು. ಅರಿವಿರದ ಹೆಸರಿಡಲಾಗದ ಭಾವನೆಗಳಲ್ಲಿ ಮುಳುಗಿದ್ದ ಪೂರ್ಣ ಅವನ ಮಾತುಗಳು, ಅವನ ನೋಟದ ನೆನಪುಗಳಲ್ಲೇ ನಿದ್ದೆಗೆ ಜಾರಿದ್ದಳು. ಆಯುಷ್ ಜೊತೆ ಊಟ ಮಾಡಿ ಮನೆಗೆ ಬಂದಿದ್ದ ಭಾರ್ಗವ್ ಮಲಗಿದ್ದ ತನ್ನ ಕೋಣೆಯಲ್ಲಿ. ಸಮಯವೇನೋ ಅತಿಯಾಗಿರಲಿಲ್ಲ. ಆಗ ತಾನೇ 11:30 ಆಗಿತ್ತು. ಲಾಕ್ ಮಾಡದೇ ಇದ್ದ ಅವನ ಕೋಣೆಯ ಬಾಗಿಲು ದೂಡಿ ಒಳಬಂದರು ಶರಾವತಿ. ಶರ್ಟ್ ಹಾಕದೆ ನೈಟ್ ಪ್ಯಾಂಟ್ ಅಷ್ಟೇ ತೊಟ್ಟು ಮಲಗಿದ್ದ ಭಾರ್ಗವ್ ಎಸಿಯ ತಂಪಿಗೆ ಮೈ ಚೆಲ್ಲಿ. ನಿಧಾನವಾಗಿ ಅವನ ಬಳಿ ನಡೆದು ಬಂದ ಶರಾವತಿಯವರು ಮಲಗಿದ್ದ ಮಗನನ್ನೇ ನೋಡಿದರು ಪ್ರೀತಿಯಿಂದ. ಅವ ಹೆಣ್ಣಿನ ಮಾನ ಪ್ರಾಣ ಕಾಪಾಡಿದ್ದರೂ ಕ್ಷಣ ಅವನ ಬಗ್ಗೆ ಯೋಚಿಸದೆ ರೇಗಿಬಿಟ್ಟೆನಲ್ಲ ಎಂಬ ಪಶ್ಚಾತ್ತಾಪ ಅವರಲ್ಲಿನ್ನೂ. ಅದೇ ಬೇಸರದ ಮುಖ ಹೊತ್ತು ಬಂದಿದ್ದರು ಕೋಣೆಗೆ. ನಿನ್ನ ಬಗ್ಗೆ ತಪ್ಪಾಗಿ ತಿಳಿದಿದ್ದಕ್ಕೆ ಈ ಅಮ್ಮನ್ನ ಕ್ಷಮಿಸ್ತೀಯ ಅಲ್ವಾ ಭಾರ್ಗವ್? ಮನದಲ್ಲೇ ಎಂದುಕೊಂಡರು ಅವನನ್ನೇ ನೋಡುತ್ತಾ. ಹೊಡೆದಾಡುವಾಗ ಅವನೆದೆಗೆ ಬಿದ್ದ ಹೊಡೆತದಿಂದ ಅವನೆದೆಯ ಮೇಲೆ ಕೆಂಪಾಗಿತ್ತು. ಅದನ್ನು ಕಾಣುತ್ತಲೇ ಅವರ ಕರುಳು ಚುರು ಎಂದಿತ್ತು. ಅಲ್ಲೇ ಕೋಣೆಯಲ್ಲಿದ್ದ ಫಸ್ಟೇಡ್ ಬಾಕ್ಸ್ ಹಿಡಿದು ಬಂದು ಅವನ ಪಕ್ಕದಲ್ಲಿ ಕುಳಿತರು ಸಪ್ಪಳವಿಲ್ಲದೆ. ಗಾಯಕ್ಕೆ ಹಚ್ಚುವ ಮುಲಾಮು ಹಿಡಿದು ಅವನೆದೆಗೆ ಸವರಿದರು. ಅವ ಮಲಗಿಯೇ ಇದ್ದ. ಅವನ ಪ್ರಶಾಂತ ಮುಖ ನೋಡಿ ಅವರ ಕಣ್ಣಿಂದ ಜಾರಿದ ನೀರಿನ ಹನಿ ಅವನ ಕೈಮೇಲೆ ಬಿದ್ದಿತು. ಅದರ ಸ್ಪರ್ಶವಾದರೂ ಕಣ್ತೆರೆದು ನೋಡಲಾಗದೆ ತಿರುಗಿ ಮಲಗಿದ ಭಾರ್ಗವ್ ಎಚ್ಚರವಾಗದೆ. ಅವನಿಂದ ಸರಿದು ಮೇಲೆದ್ದ ಶರಾವತಿಯವರು ಅವನಿಗೆ ಹೊದಿಕೆ ಹೊದಿಸಿ ಹೊರನಡೆದರು ಕೋಣೆಯಿಂದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.